ದೇಶದ ರಕ್ಷಣೆಗಾಗಿ ತಂದೆ ತಾಯಿ, ಬಂಧು ಬಳಗ, ಹುಟ್ಟಿದ ಊರನ್ನು ಬಿಟ್ಟು ಗಡಿಯಲ್ಲಿ ಬಿಸಿಲು ಬಿರುಗಾಳಿ ಮಳೆಗೆ ಅಂಜದೆ ಅಳುಕದೆ ಪ್ರಾಣವನ್ನು ಲೆಕ್ಕಿಸದೆ ಶತ್ರುಗಳ ಬಂದೂಕಿಗೆ ಎದೆಯೊಡ್ಡಿ ದೇಶವನ್ನು ಕಾಯುವ ಸೈನಿಕರಿಗೆ ಶತಕೋಟಿ ವಂದನೆಗಳು. ದೇಶದ ಪ್ರಜೆಗಳು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಸೈನಿಕರು. ಶತ್ರು ರಾಷ್ಟ್ರಗಳು ಆಕ್ರಮಣ ಮತ್ತು ದೇಶದ ಗಡಿ ಅತಿಕ್ರಮಣ ಮಾಡದಂತೆ ಕಣ್ಣಿಗೆ ರೆಪ್ಪೆ ಥರ ದೇಶವನ್ನು ಸೈನಿಕರು ಕಾಯ್ತಾ ಇದ್ದಾರೆ. ಸೈನಿಕರ ಬಗ್ಗೆ ದೇಶದ ಪ್ರಜೆಗಳಾದ ನಾವು ಅಪಾರ ಗೌರವವನ್ನು ಹೊಂದಿರಬೇಕು. ಸೈನಿಕರ ಸೇವಾ ಅವಧಿ ಮುಗಿದ ನಂತರ ಮಾಜಿ ಸೈನಿಕರ ಉಪಜೀವನಕ್ಕೆ ಸರ್ಕಾರ ಸುಮಾರು 5 ಎಕರೆ ಭೂಮಿಯನ್ನು ಮಂಜೂರಾತಿ ಮಾಡುತ್ತದೆ. ಇದು ಆ ಸೈನಿಕರಿಗೆ ಕೊಡುವಂತಹ ಗೌರವ. ಆದರೆ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನಲ್ಲಿ ಮಾಜಿ ಸೈನಿಕನಿಗೆ ಸರ್ಕಾರ ಕೊಟ್ಟ ಭೂಮಿಯನ್ನು ಉಳುಮೆ ಮಾಡಿಕೊಳ್ಳಲು ಬಿಡ್ತಾ ಇಲ್ಲ. ಕುರಿ ದನ ಮೇಯೋಕೆ ಭೂಮಿ ಬೇಕು, ನೀನ್ಯಾರು ಎನ್ನುವ ಮಟ್ಟಿಗೆ ವಿರೋಧ ವ್ಯಕ್ತವಾಗಿದೆ. ಮಾಜಿ ಸೈನಿಕ ಭೂಮಿಯನ್ನು ಉಳುಮೆ ಮಾಡಿಕೊಳ್ಳಲು ಗ್ರಾಮಸ್ಥರು ಬಿಡ್ತಾ ಇಲ್ಲ. 2023ರಲ್ಲಿ ಕೊಪ್ಪಳದ ಜಿಲ್ಲಾಧಿಕಾರಿಯವರು ಕೊಪ್ಪಳದ ಮಾಜಿ ಸೈನಿಕ ವಾಸಪ್ಪ ಡೊಣ್ಣಿ ಇವರಿಗೆ ಕನಕಗಿರಿ ತಾಲೂಕಿನ ಹುಲಿಹೈದರ್ ಹೋಬಳಿ ವ್ಯಾಪ್ತಿಯ ಬೈಲಕಂಪುರ ಸೀಮೆಯ ಸರ್ವೆ ನಂಬರ್ 61ರಲ್ಲಿ 2 ಎಕರೆ 38 ಗುಂಟೆ ಭೂಮಿಯನ್ನು ಮಂಜೂರು ಮಾಡಿದ್ದರು. ಮಾಜಿ ಸೈನಿಕರಾದ ವಾಸಪ್ಪ ಡೊಣ್ಣಿಯವರು ಮಂಜೂರಾದ ಭೂಮಿಯನ್ನು ಗುರುತಿಸಿ ಹದ್ದುಬಸ್ತು ಮಾಡಿಕೊಡಲು ಕನಕಗಿರಿ ತಹಶೀಲ್ದಾರರಿಗೆ ವಿನಂತಿಸಲಾಗಿತ್ತು. ಕನಕಗಿರಿಯ ತಹಶೀಲ್ದಾರರಾದ ವಿಶ್ವನಾಥ್ ಮುರುಡಿಯವರು ಸರ್ವೆ ಡಿಪಾರ್ಟ್ಮೆಂಟ್ ಮೂಲಕ ಭೂಮಿಯನ್ನು ಗುರುತಿಸಿ ಹದ್ದುಬಸ್ತು ಮಾಡಿ ಮಾಜಿ ಸೈನಿಕ ಭೂಮಿಯನ್ನು ಉಳುಮೆ ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದರು. ಮಾಜಿ ಸೈನಿಕರಾದ ವಾಸಪ್ಪ ಡೊಣ್ಣಿಯವರ ಬಗ್ಗೆ ಒಂದು ಮಾತನ್ನು ಹೇಳಬೇಕಾಗುತ್ತದೆ. ಅದೇನೆಂದರೆ, ಮಾಜಿ ಸೈನಿಕರಿಗೆ ಸರ್ಕಾರ ಸುಮಾರು 5 ಎಕರೆ ಭೂಮಿಯನ್ನು ಮಂಜೂರು ಮಾಡಲು ಅವಕಾಶವಿದೆ. ಆದರೆ ವಾಸಪ್ಪ ಡೊಣ್ಣಿಯವರು 2 ಎಕರೆ 38 ಗುಂಟಿ ಮಾತ್ರ ಬೇಡಿಕೆಯನ್ನು ಇಟ್ಟಿದ್ದರು. ಯಾಕೆಂದರೆ ಅವರ ಧರ್ಮಪತ್ನಿಯವರ ಹೆಸರಲ್ಲಿ ಈಗಾಗಲೇ 2 ಎಕರೆ ಭೂಮಿ ಇದೆ ಎನ್ನುವುದನ್ನು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದರು.
ಆದ್ದರಿಂದ ಸರ್ಕಾರ ಇವರಿಗೆ ಕೇವಲ 2 ಎಕರೆ 38 ಗುಂಟೆ ಭೂಮಿಯನ್ನು ಮಾತ್ರ ಮಂಜೂರು ಮಾಡಿತ್ತು. ಭೂಮಿಯನ್ನು ಉಳುಮೆ ಮಾಡಿಕೊಳ್ಳಲು ಬಂದ ಮಾಜಿ ಸೈನಿಕ ವಾಸಪ್ಪ ಡೋಣಿಯವರಿಗೆ ಸಮಸ್ಯೆಯೊಂದು ಎದುರಾಗಿದೆ. ಅದೇನೆಂದರೆ, ಬೈಲಕ್ಕಂಪುರ್ ಗ್ರಾಮದ ಕೆಲವು ಸ್ವಾರ್ಥಿ ಜನಗಳು ಮಾಜಿ ಸೈನಿಕ ವಾಸಪ್ಪ ಡೋಣಿಯವರು ಉಳುಮೆ ಮಾಡಿಕೊಳ್ಳಲು ತಕರಾರು ಮಾಡುತ್ತಿದ್ದಾರೆ. ಈ ಭೂಮಿ ಕುರಿ ದನಗಳು ಮೇಯೋಕೆ ಬೇಕು, ಇಲ್ಲಿ ಯಾರೂ ಕೂಡ ಉಳುಮೆ ಮಾಡಿಕೊಳ್ಳಲು ಬಿಡುವುದಿಲ್ಲ ಎಂದು ಮಾಜಿ ಸೈನಿಕ ಉಳುಮೆಗೆ ಅಡ್ಡಿಪಡಿಸಿದ್ದಾರೆ. ದೇಶದ ಜನಗಳ ರಕ್ಷಣೆಗಾಗಿ ಗಡಿಯಲ್ಲಿ ಪ್ರಾಣವನ್ನು ಲೆಕ್ಕಿಸದೆ ಕರ್ತವ್ಯ ನಿರ್ವಹಿಸಿದ್ದ ಒಬ್ಬ ಸೈನಿಕನಿಗೆ ನಮ್ಮ ಜನಗಳು ಕೊಡುತ್ತಿರುವ ಗೌರವ ಇದೇನಾ? ಇಂತಹ ಜನಗಳಿಗೆ ಕಾನೂನಿನಲ್ಲಿ ಅಧಿಕಾರಿಗಳು ಸರಿಯಾದ ಉತ್ತರ ನೀಡಬೇಕಾಗಿದೆ. ಈಗಾಗಲೇ ಕನಕಗಿರಿಯ ತಹಸೀಲ್ದಾರರಾದ ವಿಶ್ವನಾಥ್ ಮುರಳಿಯವರು ಪೊಲೀಸ್ ಇಲಾಖೆಗೆ ಪತ್ರವನ್ನು ಬರೆದಿದ್ದಾರೆ. ಪೊಲೀಸ್ ಇಲಾಖೆ ರಕ್ಷಣೆಯಲ್ಲಿ ಮಾಜಿ ಸೈನಿಕ ಭೂಮಿಯನ್ನು ಉಳುಮೆ ಮಾಡಿಕೊಳ್ಳಲು ಅನಿವಾರ್ಯತೆ ಇದೆ. ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಮಾಜಿ ಸೈನಿಕನಿಗೆ ರಕ್ಷಣೆ ನೀಡಿ ಮಂಜೂರಾತಿ ಭೂಮಿಯನ್ನು ಉಳುಮೆ ಮಾಡಿಕೊಳ್ಳುವ ಅವಕಾಶ ಕಲ್ಪಿಸಿಕೊಡಬೇಕೆಂಬುದೇ ನಮ್ಮ ಸುದ್ದಿವಾಹಿನಿಯ ಆಶಯವಾಗಿದೆ.